ಅಯೋಧ್ಯ ರಾಮ ಮಂದಿರದ ಉದ್ಘಾಟನೆಯ ಅತ್ಯಂತ ಶುಭ ಸಂದರ್ಭದಲ್ಲಿ ಶೃಂಗೇರಿ ಶಾರದಾ ದೇವಾಲಯದ ಈಶಾನ್ಯ ಮೂಲೆಯಲ್ಲಿರುವ ಹನುಮತ್ ಲಕ್ಷ್ಮಣ ಸೀತಾ ಸಮೇತ ಕೋದಂಡರಾಮ ಸ್ವಾಮಿಯವರಿಗೆ ವಿಶೇಷ ಪೂಜೆಯನ್ನು ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಸಲ್ಲಿಸಿದರು. ಪೂಜೆಯ ನಂತರ ಆ ಶುಭ ಗಳಿಗೆಯಲ್ಲಿ ಅಲ್ಲಿ ನೆರೆದಿದ್ದ ಹಲವು ಅದೃಷ್ಟವಂತ ಭಕ್ತರಿಗೆ ಶ್ರೀರಾಮ ತಾರಕ ಮಂತ್ರದ ಉಪದೇಶವನ್ನು ಅನುಗ್ರಹಿಸಿದರು. ಇಂತಹ ಪರ್ವದಿನದಂದು ಶೃಂಗೇರಿಯಲ್ಲಿ ಪ್ರಭು ಶ್ರೀರಾಮನ ಸನ್ನಿಧಿಯಲ್ಲಿ ಈಶ್ವರ ಸ್ವರೂಪಿಗಳಾದ ಜಗದ್ಗುರುಗಳಿಂದಲೇ ಪವಿತ್ರವಾದ ಶ್ರೀರಾಮ ತಾರಕ ಮಂತ್ರದ ಉಪದೇಶವನ್ನು ಪಡೆದವರೇ ಪರಮ ಸೌಭಾಗ್ಯಶಾಲಿಗಳು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಜಯ ರಾಮ ಜಯ ಜಯ ರಾಮ. ಶ್ರೀರಾಮ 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 ಜಯ ರಾಮ ಜಯ ಜಯ ರಾಮ. ಶ್ರೀರಾಮ.